ಅಂತ ಹೇಳಿ ಏನಂತ ಹೇಳಿದ್ರು?
ಸರ್, ನನ್ನ ಟಿ ವಿಲಿ ನೋಡಿ ಇದು ಯಾರೋ ಹೇಳಿದ್ರು ಹಿಂಗೆ ಆಗ್ಬಿಟ್ಟಿದೆ ಅಂತ ಅಂತ ಹೇಳ್ಬಿಟ್ಟು. ನನ್ನ ಮಗನಲ್ಲಿ ಹೋಗಿದ್ದಾನಲ್ಲ ಅಂತ ಹೇಳ್ಬಿಟ್ಟು ಕೇಳಿದ್ಕೆ ಅವತ್ತಿರೋ ಅವ್ನ ಮೊಬೈಲ್ ಫೋನ್ ಮಾಡಿದೆ. ಅವ್ನ ಮೊಬೈಲ್ ಅಲ್ಲೆಲ್ಲ ಸಿಕ್ತು, ಬ ಎರಡನೇ ಗೇಟ್ ಹತ್ರ, ಇಪ್ಪತ್ತೆರಡನೇ ಗೇಟ್, ಇಪ್ಪತ್ತೊಂದನೇ ಗೇಟ್ ಹತ್ರ ಸಿಕ್ತು ಮೊಬೈಲ್ ಅಂತ ಯಾರೋ ಕಿತ್ಕೊಂಡ್ರು. ಅವೆಲ್ಲ ನನಗೆ ಡೌಟ್ ಆಯ್ತು ಸರ್, ನನ್ನ ಮಗಂಗೆ ಏನೋ ಹೆಚ್ಚು ಕಡಿಮೆ ಆಗೈತೆ ಅಂತ ಹೇಳ್ಬಿಟ್ಟು ತಿರ್ಗಿ ಅವ್ರು ಕರ್ಕೊಂಡೋಗಿದ್ದು ಫ್ರೆಂಡಿಗೆ ಮಾರಿದೆ. ಅವ್ರಿಗಿಲ್ಲ, ನಾನು ಇಲ್ಲಿದ್ದೀನಿ, ವಿಧಾನಸೌಧ ಹತ್ರ ಇದ್ದೀನಿ, ಅವನ್ನೆಲ್ಲ ನಾವು ಗೊತ್ತಿಲ್ಲ ಮನೋಜ್ ಅಂತ ಹೇಳ್ದ ಅವನು. ತಿರ್ಗಾ ತಿರ್ಗಾ ಫೋನ್ ಮಾಡಿದೆ. ತಿರ್ಗಾ ಫೋನ್ ಮಾಡಿ ಮಾಡಿ ತಿರ್ಗಾ ಅವನಿಗೆ ಮೊಬೈಲ್ ಸಿಕ್ಕಿದ್ದಲ್ಲ, ಅವನ ಇದು ಮಾಡ್ದ. ಸರ್, ಬೋರಿಂಗ್ ಹಾಸ್ಪಿಟಲ್ ಹತ್ರ ಹೋಗ್ತಾ ಇದ್ದೀನಿ ಅಂದ. ತಿರ್ಗಾ ಅಲ್ಲಿಂದ ಫೋ ತಿರ್ಗಿ ಮತ್ತೆ ಪೊಲೀಸ್ನವ್ರು ಯಾರೋ ಫೋನ್ ಮಾಡಿ ನನ್ನ ನಂಬರ್ಗೆ ಹಿಂಗೆ ಬನ್ನಿ ಅಂತ ಹೇಳಿದ್ದಾರೆ. ತಿರ್ಗಾ ಆಂಬುಲೆನ್ಸ್ ಮಾಡ್ಕೊಂಡು ಹೋದೆ ತಿರ್ಗಾ ಅಲ್ಲಿಗೆ. ಹೋದ ಒಳಗೆ ಹೋದಾಗ ಶವಾಗಾರದಲ್ಲಿ ನನ್ನ ಮಗನು ಸತ್ತು ಹೋಗಿದೆ ಸರ್. ಎಲ್ಲ ಇರಲು ಒಬ್ಬನೇ ಮಗ ಸರ್, ಪ್ರೀತಿಯಿಂದ ಬೆಳೆಸಿದ ಊಟ ಊಟ ಸರ್ ನನ್ನ ಮಗ.
ನೆನ್ನೆ ಕಾಲೇಜ್ ಹೋಗಿದ್ರ ಹೇಗೆ ಅಂತೇಳಿ?
ಕಾಲೇಜ್ ಇಲ್ಲ ಸರ್, ನೆಕ್ಸ್ಟ್ ವೀಕಿಂದ ಕಾಲೇಜ್ ಅಂತ ಹೇಳಿದೆ ಸರ್. ಇನ್ನೂ ಅಡ್ಮಿಷನ್ ಮಾಡಿಸಿರಲಿಲ್ಲ ಸರ್.
ಏನು ಓದ್ತಾ ಇದ್ರು ಸರ್?
ಬಿ ಬಿ ಎ ಮಾಡ್ತಿದ್ದೆ ಸರ್ ಪ್ರೆಸಿಡೆನ್ಸಿ ಕಾಲೇಜಲ್ಲಿ ನಾನು.
ಓಕೆ, ನಿಮಗೂ ಅಲ್ಲಿ ಅದೇ ಏರಿಯಾದವ್ರು ನೀವು?
ಇಲ್ಲ ಸರ್, ನಾವು ಯಲಹಂಕ ಓಲ್ಡ್ ಟೌನಲ್ಲಿ ಇರೋದು ನಾವು ಅಲ್ಲೇ.
ನಾ ನಿನ್ನೆ ಏನಂತ ಹೇಳ್ಬಿಟ್ಟು ಹೋಗಿದ್ರು ಮನೆಯಿಂದ ಎಷ್ಟು ಗಂಟೆ?
ಕೇಳ್ದ, ಇಲ್ಲ ಅಪ್ಪ ವಿಧಾನಸೌಧ ಹತ್ರ ಇದು ಬರ್ತಾರಂತ ಅಲ್ಲಿ ಹೋಗಿ ನೋಡ್ಕೊಂಡ್ ಬಂದ್ಬಿಡ್ತೀನಿ ಕಣಪ್ಪ ವಾಪಸ್ಸು, ನಮ್ಮ ಫ್ರೆಂಡ್ಗಳ ಜೊತೆ ಹೋಗ್ತೀನಿ ಅಂದ. ಅವನು ಈ ಸ್ಟೇಡಿಯಂ ಹತ್ರ ಹೋಗ್ತೀನಿ ಅಂತ ಅವ್ನು ನನ್ಗೆ ಹೇಳಿಲ್ಲ. ಹೋಗ್ತೀನಿ ಅಂದ್ರೆ ನಾನು ಕಳಿಸಲೇ ಇರಲಿಲ್ಲ ಅವನ್ನ. ವಿಧಾನಸೌಧ ಹತ್ರ ರೋಡಲ್ಲಿ ಸೈಡ್ ನಿಂತ್ಕೊಂಡು ನೋಡ್ಕೊಂಡ್ ಬಂದ್ಬಿಡ್ತೀನಿ ಕಣಪ್ಪ ಅಂದ. ಊಟ ಮಾಡ್ತಿದ್ದೆ ಊಟ ಮಾಡ್ತಿದ್ದೆ ತುತ್ತಾಗಿ ನನ್ನ ತಟ್ಟೆಗೆ ಹಾಕ್ಬಿಟ್ಟು ಹೋದ ಅವ್ನು. ತಿರ್ಗಿ ಬರಲೇ ಇಲ್ಲ. ತಿರ್ಗಿ ಅಂಕಲ್ ಫೋನ್ ಮಾಡಿದ್ರೆ ಅವನು ಅಲ್ಲಿ ಒಂದು ನೋಡಿದ್ರೆ ಡೆತ್ ಆಗಿದೆ ಸರ್. ನನ್ನ ಕೈಲಿ ನೋಡೋಕ್ಕಾಗಲಿಲ್ಲ, ನನ್ನ ಕೈಲಿ ಅದೆಲ್ಲ ನನ್ಗೆ ಗೊತ್ತಿಲ್ಲ ಸರ್.
ಡಾಕ್ಟ್ರು ಏನಾರು ಹೇಳಿದ್ರ ಸರ್ ನಿಮಗೆ?
ಬರೀ ಡಾಕ್ಟ್ರು ಫುಲ್ಲು ಆಟೆಲ್ಲ ಫುಲ್ ಎಲ್ಲ ಜಜ್ಜ ಎಲ್ಲ ಅದುಮ್ಬಿಟ್ಟದೆ ಪೂರ್ತಿ ಅಂತ ಹೇಳಿದ್ರು ಸರ್. ತುಳಿದ್ಬಿಟ್ಟು ಫುಲ್ ಐನೂರು ಜನ ಆರುನೂರು ಜನ ಒಬ್ರ ಮೇಲೆ ಹೋದ್ರೆ ಇರ್ತಾನೆ ಸರ್ ಅವನು. ಇಷ್ಟು ದಪ್ಪ ಇದ್ದಾನೆ ನನ್ನ ಮಗನು.
ಎಷ್ಟು ಜನ ಹೋಗಿದ್ರು ಅಂತ ಹೇಳಿ ಸರ್ ನಿಮ್ಮ ಮಗ ಜೊತೆ?
ನನ್ನ ಮಗು ಜೊತೆ ಮೂರು ಜನ ಹೋಗಿದ್ದೆ ಸರ್. ಒಬ್ಬ ಸಾತ್ವಿಕ್ ಅಂತ ಹೇಳ್ಬಿಟ್ಟು, ಇನ್ನೊಬ್ಬ ಪುನೀತ್ ಅಂತ ಹೇಳ್ಬಿಟ್ಟು. ಆ ಪುನೀತ್ ಬಂದು ಮನೆ ಹತ್ರ ಬಂದು ಕರ್ಕೊಂಡು ಹೋದ ಸರ್ ನನ್ನ ಮಗನ. ಬಾರ ಹೋಗೋಣ ಟೈಮ್ ಆಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು. ಹಿಂಗಾಯ್ತು ಸರ್ ನನ್ನ ಮಗನ ಪರಿಸ್ಥಿತಿ ನೋಡಿ ಸರ್. ಒಬ್ಬನೇ ಮಗ ಸರ್ ಇರೋದು. ಎಷ್ಟೋ ಕನಸುಗಳು ಹೊತ್ಕೊಂಡಿದೆ ಸರ್ ಅವನ ಬಗ್ಗೆ ನಾನು. ಎಲ್ಲ ಕನಸು ಹೋಯ್ತು ಸರ್ ಅವರಿಂದಲೇ. ಹೌದು ಸರ್, ಮಕ್ಕಳು ಎಜುಕೋಸ್ಕರ ಎಜುಕೇಶನ್ ಚೆನ್ನಾಗಿ ಓದಿಸ್ಬೇಕು ಅಂತ ಹೋಗಿರೋ ಸರ್ ನಾವೆಲ್ಲ. ಇಪ್ಪತ್ತೆರಡು ವರ್ಷ ಆಯ್ತು ಸರ್ ಬೆಂಗಳೂರಿಗೆ ಹೋಗಿ.
ಮಗನ.